ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. ನಾನಿವತ್ತು ನಿಮ್ಗೆ ಒಂದು ರಸಮನ್ನು ಮಾಡಿ ತೋರ್ಸಕ್ಕಿದ್ದೇನೆ, ಅದು 5 ಮಿನಿಟ್ಸ್ ಒಳಗೆ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಹುಣಸೆ ಹಣ್ಣಿನ ಸಾಂಬಾರು. ಬರ್ರಿ ಹೆಂಗಿತ್ತಂದ್ರೆ ಯಾಕೆ ತಡ ಮಾಡೋದು, ಹುಣಸೆ ಹಣ್ಣಿನ ಸಾಂಬಾರು ಅಥವಾ ರಸಮ್ ಹೆಂಗೆ ಮಾಡೋದು ಅಂತೇಳಿ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೇನೆ. ಫಸ್ಟಿಗೆ ನೋಡ್ರಿ, ನಾನು ಒಂದು 30 ಗ್ರಾಮ್ನಷ್ಟು ಹುಣಸೆ ಹಣ್ಣನ್ನು ತೊಗೊಂಡೇನಿ. ಅದನ್ನು ಒಂದು ಬಟ್ಟಲೊಳಗೆ ಹಾಕ್ಕೊಂಡು ಇದಕ್ಕೆ ನಾನು ಬಿಸಿ ನೀರನ್ನು ಹಾಕೊಳಕತ್ತೇನಿ. ಬಿಸಿನೀರು ಯಾಕೆ ಹಾಕೊಳತ್ತೇನಪ್ಪ ಅಂದ್ರೆ ಹುಣಸೆ ಹಣ್ಣು ಲಘು ನೆನಿತೈತಿ ಮತ್ತು ಪೂರ್ತಿಯಾಗಿ ಅದನ್ನು ಹಿಂಡಿ ತೆಗಿಬೋದು. ಆ ಉದ್ದೇಶಕ್ಕೆ ಬಿಸಿನೀರನ್ನು ಹಾಕೊಳಕತ್ತೇನೆ ನಾನು. ಈಗ ಇದಕ್ಕೆ ಬಿಸಿನೀರು ಹಾಕಿ ಒಂದು 10 ನಿಮಿಷ ನೆನೆಯಕ್ಕೆ ಬಿಡೋಣ. ಹುಣಸೆ ಹಣ್ಣು ನೆನೆ ಮಟ್ಟ ನಾವು ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ಅನ್ನಕ್ಕೆ ಭಾಳ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ, ಒಂದು 2 ಇಂಗ್ರೀಡಿಯೆಂಟ್ಸನ್ನು ಹುರ್ಕೊಳ್ಳೋದವ. ಫಸ್ಟಿಗೆ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಗ್ಯಾಸ್ ಮೇಲೆ ಒಂದು ಕಡಾಯಿನ ಇಟ್ಕೊಂಡೇನಿ. ಈಗ ಅದ್ರೊಳಗೆ ಒಂದು ಚಮಚದಷ್ಟು ಕಾಳು ಮೆಣಸನ್ನು ಹಾಕೊಳಕತ್ತೇನಿ, 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೊಳಕತ್ತೇನಿ. ಈಗ ಇವನ್ನ ಮೀಡಿಯಮ್ ಫ್ಲೇಮ್ ಒಳಗೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಹುರ್ಕೊಳ್ಳೋಣ. ನೋಡ್ರಿ, ಇಷ್ಟು ಹುರ್ಕೊಂಡ್ರೆ ಸಾಕ. ಈಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳಕತ್ತೇನಿ. ನೆಕ್ಸ್ಟ್ ಇದನ್ನ ಬಿಸಿ ಇದ್ದಾಗನ ಒಂದು ಕುಟಾಣಿಗೆ ಹಾಕೊಳಕತ್ತೇನಿ. ಕುಟಾಣಿಗೆ ಹಾಕೊಂಡು ಈಗ ಅದನ್ನ ಜಜ್ಜುನಂತೆ, ಯಾಕಂದ್ರೆ ಸ್ವಲ್ಪ ಬಿಸಿ ಇದ್ದಾಗ ಜಜ್ಜಿದ್ರೆ ಲಘು ಸಣ್ಣಗಾಕೈತೆ ಅಂತ ಹೇಳಿ. ಇದನ್ನ ಭಾಳ ಸಣ್ಣಗ ಪೌಡ್ರ್ ಏನು ಮಾಡೋದು ಬೇಡ, ಸ್ವಲ್ಪ ತರಿ ತರಿಯಾಗಿ ಇದ್ರೆ ಸಾಕು. ಓಕೆ ನೋಡ್ರಿ, ಫೈನಲ್ ಆಗಿ ಈ ಪೌಡರ್ ರೆಡಿ ಆಗೈತಿ. ಇದನ್ನೀಗ ಸೈಡಿಗೆ ಎತ್ತಿಟ್ಕೊಳ್ಳೋನು. ಈಗ ಹುಣಸೆಹಣ್ಣು ನೆನೆದೈತಿ, ಅದನ್ನು ಸ್ವಲ್ಪ ಕಿವುಚಿ ಅದರ ಸಿಪ್ಪಿನೆಲ್ಲ ತೆಗೆದ್ಬಿಡೋಣಂತ. ಹುಣಸೆ ಹಣ್ಣಿನ ನೀರನ್ನು ಸಹಿತ ರೆಡಿ ಆಗೈತಿ, ಆಮೇಲೆ ಮಸಾಲೆನೂ ರೆಡಿ ಆಗೈತಿ. ಇನ್ನೇನಿಲ್ಲ, ಜಸ್ಟ್ ಒಂದು ಒಗ್ಗರ್ಣಿನ ಕೊಡ್ಬೇಕಾ. ಒಗ್ಗರ್ಣೆ ಕೊಡೋಕೆ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಕಡಾಯಿನ ಇಟ್ಕೊಂಡೇನಿ. ಈಗ ಅದ್ರೊಳಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಳಕತ್ತೇನಿ. ನೋಡ್ರಿ, ಎಣ್ಣೆ ಬಿಸಿ ಆಗೈತಿ. ಈಗ ಅದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಸಾಸ್ವಿ, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು 8ರಿಂದ 10 ಬೆಳ್ಳುಳ್ಳಿನ ಸಣ್ಣಗೆ ಕುಟ್ಟಿಟ್ಕೊಂಡಿದ್ನಿ, ಅದನ್ನ ಹಾಕೊಳತ್ತೇನಿ. ಒಂದು 8ರಿಂದ 10 ಕರಿಬೇವು ಎಲೆ ಹಾಕೊಂಡೀಗ ಒಂದು ಸ್ವಲ್ಪ ಅವನ್ನ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣಂತ. ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ. ನೋಡ್ರಿ, ಬೆಳ್ಳುಳ್ಳಿ ಎಲ್ಲ ಕಲರ್ ಚೇಂಜ್ ಆಗ್ಯಾವ ಮತ್ತು ಕರಿಬೇವು ಕ್ರಿಸ್ಪಿ ಆಗ್ಯಾವ. ಈಗ ಈ ಹುಣಸೆ ಹಣ್ಣಿನ ನೀರನ್ನು ಇದ್ರೊಳಗೆ ಹಾಕೊಳ್ಳೋಣಂತ.
ಹುಣಸೆ ಹಣ್ಣಿನ ನೀರು ಹಾಕೊಂಡು ಒಂದು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋನು. ಈಗ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಖಾರದ ಪೌಡರ್ ಹಾಕೊಳತ್ತೇನೆ. ಅರ್ಶಿಣ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕೊಳಕತ್ತೇನೆ. ಬೆಲ್ಲ 1 ಸ್ಪೂನಷ್ಟು ಹಾಕೊಳಕತ್ತೇನೆ. ಉಪ್ಪು ರುಚಿಗೆ ತಕ್ಕಷ್ಟ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡು ಬೆಲ್ಲ ಕರಗು ಮಟ. ನೋಡ್ರಿ, ಬೆಲ್ಲ ಎಲ್ಲ ಕರಗೈತಿ, ಆಮೇಲೆ ಮಸಾಲೆ ಎಲ್ಲ ಹೊಂದ್ಕೊಂಡೈತಿ ಇದಕ್ಕೆ. ಈಗ ಇನ್ನೊಂದು ಸ್ವಲ್ಪ ಇದಕ್ಕೆ ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ, ಯಾಕಂದ್ರೆ ಇದು ಭಾಳ ಗಟ್ಟಿ ಆಗೈತಿ. ಇಷ್ಟು ಗಟ್ಟಿ ಆದ್ರೆ ಚಲೋ ಆಗಂಗಿಲ್ಲ ಇದು. ಹಾಗಾಗಿ ಒಂದು ಅರ್ಧ ಕಪ್ನಷ್ಟೇ ನೀರನ್ನು ಹಾಕೊಳಕತ್ತೇನೆ. ನಿಮಗೆ ಸಾಂಬಾರು ಎಷ್ಟು ಬೇಕಾಗಿರ್ತೈತೆ ಅಷ್ಟು ನೀವು ತೆಳ್ಳಗೆ ಮಾಡ್ಕೋಬಹುದು. ಹಂಗಂತ ಹೇಳಿ ಭಾಳ ನೀರು ನೀರು ಗತಿನೂ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅದ್ರದ್ದು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರನ್ನು ಹಾಕೋರಿ. ನೋಡ್ರಿ, ಈಗ ಕುದಿಯಾತೈತಿ ಸಾಂಬಾರು. ಈಗ ಆಗಲೇನು ಮಸಾಲಿನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಮಸಾಲಿನ ಇದ್ರೊಳಗೆ ಹಾಕೊಳಕತ್ತೀನಿ. ಅಂದ್ರೆ ಕಾಳು ಮೆಣಸಿನ ಪೌಡರ ಮತ್ತು ಜೀರಿಗೆ ಪೌಡರ ಇದು 1 ಟೇಬಲ್ ಸ್ಪೂನಷ್ಟು ಹಾಕೊಳಕತ್ತೇನೆ ನಾನು. ಮತ್ತು ನೀವು ಕೇಳ್ಬೋದು, ಇಷ್ಟು ಸಿಂಪಲ್ಲಾಗಿ ಸಾಂಬಾರನ್ನ ಯಾಕೆ ಮಾಡಾತ್ತೀರಿ, ಎಲ್ಲರಿಗೂ ಬರ್ತಿರ್ತೈತಿ ಅಂತ ಹೇಳಿ. ಇದು ಸ್ಪೆಷಲಾಗಿ ಬ್ಯಾಚುಲರ್ಸ್ಗಳು ಏನು ಇರ್ತಾರಲ್ರಿ, ಕಾಲೇಜ್ ಹುಡುಗರು ಇರ್ತಾರ, ಊರು ಬಿಟ್ಟು ಊರಿಗೆ ಬಂದಿರ್ತಾರ, ಅವ್ರಿಗೆ ಅಡ್ಗೆ ಮಾಡ್ಕೊಂಡು ತಿನ್ನಾಕ ಏನು ಮಾಡ್ಕೋಬೇಕು ಅನ್ನೋದು ಗೊತ್ತಿರಂಗಿಲ್ಲ. ಸೊ ಹಂಗಾಗಿ ಅವ್ರಿಗೋಸ್ಕರ ಈಸಿ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ಈಸಿಯಾಗಿ ರೆಸಿಪಿಗಳನ್ನ ಮಾಡಿ ತೋರ್ಸಾತೇನೆ. ಮೇಲ್ಗಡೆ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳಕತ್ತೇನೆ. ಈಗ ಇದು ಒಂದು 2 ನಿಮಿಷ ಕುದ್ರೆ ಸಾಕ, ಹುಣಸೆ ಹಣ್ಣಿನ ಸಾಂಬಾರು ಅಥವಾ ರಸಂ ರೆಡಿ ಆಕೈತಿ. ನೋಡ್ರಿ, 2 ನಿಮಿಷ ಆತ, ಹುಣಸೆ ಹಣ್ಣಿನ ಸಾಂಬಾರು ರೆಡಿ ಆಗೈತಿ. ಫುಲ್ ಕುದ್ದ ಸ್ಮೆಲ್ಲರ ಭಾರಿ ಬರತೈತಿ. ಈಗ ನಾನು ಗ್ಯಾಸ್ ಸ್ಟೋವ್ನ ಆಫ್ ಮಾಡ್ಕೊಳಕತ್ತೇನಿ. ನೆಕ್ಸ್ಟ್ ಇದನ್ನ ಇನ್ನೇನಿಲ್ಲ, ನನ್ನ ಸ್ಟೈಲ್ ಒಳಗೆ ಸರ್ವ್ ಮಾಡ್ತೇನೆ. ಬರೀ ಟೇಸ್ಟ್ ಮಾಡಕ್ಕೆ ರೆಡಿ ಆಗೋಣಂತ. ರಸಮ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಸರ್ವ್ ಮಾಡಾದ್ಮೇಲೆ ಇನ್ನೂ ಚಂದ ಕಾಣತೈತಿ ಈ ಕ್ಯೂಟ್ ಬಕೆಟ್ ಒಳಗೆ ಹಾಕಿದ್ಮೇಲೆ. ಸೊ ಇದನ್ನೀಗ ಟೇಸ್ಟ್ ಮಾಡಿ ನೋಡೋಣಂತ. ವಾವ್, ಟೇಸ್ಟ್ ಅಂತೂ ಮಸ್ತ್ ಆಕೈತಿ.
ಹುಳಿ ಹುಳಿ ಉಪ್ಪು ಖಾರ ಮತ್ತು ಅದರೊಳಗೆ ನಾವು ಮೆಣಸಿನ್ಕಾಳು ಜೀರಿಗೆ ಪೌಡರ್ ಹಾಕಿದ್ವಲ್ಲ, ಅದು ಗಂಟ್ಲಿಗೆಲ್ಲ ರಿಲೀಫ್ ಕೊಡತೈತಿ. ಯಾರಿಗೆಲ್ಲ ನೆಗಡಿ ಕೆಮ್ಮು ಇರ್ತೈತಿ ಅಥವಾ ನೆಗಡಿ ಆಗಿ ನಾಲ್ಗೆ ಒಂಥರ ಕೆಟ್ಟಿರ್ತೈತಿ, ಟೇಸ್ಟ್ ಚಲೋ ಹತ್ತಿರಂಗಿಲ್ಲ, ಅಂಥವ್ರು ಒಂದ್ಸಲ ಮನೆ ಒಳಗೆ ಹುಣಸೆ ಹಣ್ಣಿನ ರಸಮನ್ನು ಮಾಡಿ ಕುಡಿದು ನೋಡ್ರಿ, ಅಥವಾ ಅನ್ನದ ಜೊತೆನೂ ತಿಂದು ನೋಡ್ರಿ, ಟೇಸ್ಟು ಚಲೋ ಇರ್ತೈತಿ, ಹಂಗೆ ನಿಮ್ಮ ನೆಗಡಿನೂ ಓಡೋಕೈತಿ. ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವು ಹೆಂಗೆ ಅನಿಸ್ತು ನಿಮ್ಗೆ? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ನಾನು ಇಲ್ಲೇ ಎಂಡ್ ಮಾಡಾತೇನಿ. ನೀವು ಯಾರ ನಮ್ಮ ಕಾರ್ಯಕ್ರಮಕ್ಕೆ ಬಂದ ಭಾಗವಹಿಸ್ಬೇಕು ಅನ್ನೋ ಆಸಕ್ತಿ ನಿಮ್ಗೆ ಏನಾದರೂ ಇತ್ತಂದ್ರೆ ನಾನು ಕೆಳಗಡೆ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೇನೆ, 9916991635ಗೆ ಮೆಸೇಜ್ನ ಮಾಡಿರಿ. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದ ನಿಮ್ಮ ಕೈ ರುಚಿನ ಇಡೀ ಕರ್ನಾಟಕಕ್ಕೆ ತೋರಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಹೊಸ ರೆಸಿಪಿ ಒಳಗೆ ಸಿಗುನಂತ. Until then have a good day, love you all, bye, take care.